Samaalochane ಡಿಜಿಟಲ್ಗೆ ಸ್ವಾಗತ. ಮಹದಾಯಿ, ಕಳಸಾ ಬಂಡೂರಿ ಹಾಗೂ ಮೇಕೆದಾಟು ಯೋಜನೆಗೆ ಆಗ್ರಹಿಸಿ ಕನ್ನಡ ಚಳವಳಿ ವಾಟಾಳ್ ಪಕ್ಷದ ಅಧ್ಯಕ್ಷ ವಾಟಾಳ್ ನಾಗರಾಜ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದರು. ನಗರದ ಐಜೂರು ವೃತ್ತದಲ್ಲಿ ಕರುನಾಡು ಸೇನೆ ಹಾಗೂ ಕನ್ನಡ ವಾಟಾಳ್ ಪಕ್ಷದ ಮುಖಂಡರು ಕಪ್ಪು ಪಟ್ಟಿ ಪ್ರದರ್ಶಿಸಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಕಳಸಾ ಬಂಡೂರಿ ಹಾಗೂ ಮೇಕೆದಾಟು ಯೋಜನೆಗೆ ಸರ್ಕಾರ ಅನುಮತಿ ಕೊಡಬೇಕು. ಇದರಿಂದ ಉತ್ತರ ಕರ್ನಾಟಕ ಜನತೆಗೆ ಸಾಕಷ್ಟು ಅನುಕೂಲವಾಗಲಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಈ ಯೋಜನೆಗೆ ತಕ್ಷಣವೇ ಅನುಮತಿ ನೀಡಬೇಕೆಂದು ವಾಟಾಳ್ ನಾಗರಾಜ್ ಆಗ್ರಹಿಸಿದರು. ಪ್ರತಿಭಟನೆಯಲ್ಲಿ ಕರುನಾಡು ಸೇನೆ ರಾಜ್ಯ ಉಪಾಧ್ಯಕ್ಷ ಎಂ ಜಗದೀಶ್, ಮುಖಂಡರಾದ ಸಿ ಎಸ್ ಜಯಕುಮಾರ್, ಗಂಗಾಧರ್, ಭಾಗ್ಯಸುಧಾ, ಕೆ ಜಯರಾಮು, ಮಂಜುನಾಥ್, ಕೃಷ್ಣಮೂರ್ತಿ, ಕುಮಾರ್, ನಗರ ಘಟಕದ ಅಧ್ಯಕ್ಷ ಪ್ರಸನ್ನ, ಸಹ ಕಾರ್ಯದರ್ಶಿ ಪಿ ಸುರೇಶ್ ಕೊತ್ತೀಪುರ, ವಾಟಾಳ್ ಪಕ್ಷದ ಅಧ್ಯಕ್ಷ ನಾರಾಯಣಸ್ವಾಮಿ, ವಾಟಾಳ್ ನಾಗರಾಜ್ ಆಪ್ತ ಕಾರ್ಯದರ್ಶಿ ಪಾರ್ಥಸಾರಥಿ, ವಾಟಾಳ್ ಪಕ್ಷದ ಮಹಾದೇವ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು.
ಧಿಕ್ಕಾರ, ಧಿಕ್ಕಾರ.
ತಾಲೀಮ್ಗೆ
ಧಿಕ್ಕಾರ, ಧಿಕ್ಕಾರ.
ತಾಲೀಮ್ಗೆ. ಎರಡು ಪ್ರಮುಖವಾದಂತ ವಿಚಾರಗಳು. ಒಂದು ಮಹದಾಯಿ, ಕಳಸಾ ಬಂಡೂರಿ, ಮತ್ತೊಂದು ಮೇಕೆದಾಟು. ಇವೆರಡು ಶತ್ರುಗಳು ಕರ್ನಾಟಕದಲ್ಲೇ ಇದ್ದಾರೆ, ಹೊರಗಡೆ ಯಾರೂ ಇಲ್ಲ. ಮೇಕೆದಾಟು ಯೋಜನೆಗೆ ಕಾಂಗ್ರೆಸ್ನವರೇ ಶತ್ರುಗಳು, ಮಹದಾಯಿ ಯೋಜನೆಗೆ ಬಿಜೆಪಿಯವರೇ ಶತ್ರುಗಳು. ಮೇಕೆದಾಟು ಇದು ರಾಜಕೀಯ ವಸ್ತು ಆಗೋಗಿದೆ. ಮೇಕೆದಾಟನ್ನ ಪ್ರತಿಯೊಬ್ಬ ರಾಜಕಾರಣಿಗಳು, ಬಂದಂತ ಸರ್ಕಾರಗಳು ರಾಜಕೀಯಕ್ಕೆ ಉಪಯೋಗಿಸ್ಕೊಂಡಿದ್ದಾರೆ. ಈಗಿನ ಸರ್ಕಾರ, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಶಿವಕುಮಾರ್ ಅವರು ಅವರ ಮುಖಂಡತ್ವದಲ್ಲಿ ಮೇಕೆದಾಟಿನಿಂದ ಬೆಂಗಳೂರವರೆಗೆ ಪಂಚತಾರ ಪಾದಯಾತ್ರೆ ಆಯಿತು. ಐದೈದು ಕಿಲೋಮೀಟರ್ ನಿಲ್ಲಿಸಿ ಐಸ್ ಕ್ರೀಮ್ ತಿನ್ನೋದು, ಊಟ ಮಾಡೋದು, ಕಾಲ್ ನೋಡ್ಕೊಳ್ಳೋದು, ಅದೊಂಥರ ನಡೀತು. ಸಿದ್ದರಾಮಯ್ಯನವರುವೇ ಅದರಲ್ಲಿ ಅದ್ಭುತವಾಗಿ ಭಾಗಿಯಾಗಿದ್ರು. ಇವರು ಯಾರು ಅಡ್ಡಿಪಡಿಸಿದ್ರು? ಯಾರು?
ಕೇಂದ್ರ ಸರ್ಕಾರ ಅನುಮತಿ ಕೊಡಿಸಿ ಅನುಮತಿ ಕೊಡಿಸಿ ನಾವು ಮಾಡ್ತೀವಿ ಅಂತ ಹೇಳಿ ಬರೀ ಮಾತಿನ ದಾಳವನ್ನ ಹೇಳ್ತಾ ಇದ್ದಾರೆ. ನಾನು ಹೇಳ್ತೇನೆ, ಸ್ಟಾಲಿನ್ ವಿರೋಧ ಮಾಡ್ತಾ ಇದ್ದಾರೆ. ಕಾರಣ ಏನು? ಅರ್ಥವಿಲ್ಲ. ಸ್ಟಾಲಿನ್ ಮೇಕೆದಾಟು ವಿರೋಧ ಮಾಡಲು ಅರ್ಥ ಇಲ್ಲ. ಹರಿದು ಹೋಗುವ, ಸಮುದ್ರಕ್ಕೆ ಹೋಗುವ, ಕೊಚ್ಚಿ ಹೋಗುವ ಪ್ರವಾಹವನ್ನ ತಡೆದು ವಿದ್ಯುತ್ ಶಕ್ತಿ ತಯಾರು ಮಾಡ್ತೀವಿ. ಬೆಂಗಳೂರು, ರಾಮನಗರ ಸೇರಿದಂತೆ ಕುಡಿಯೋ ನೀರು ಕೊಡ್ತೀವಿ. ತಮಿಳುನಾಡಿನವರಿಗೆ ವಿದ್ಯುತ್ ಶಕ್ತಿ ಬೇಕಾದ್ರೆ ಅವ್ರಿಗೂ ಕೊಡ್ತೀವಿ. ಆದ್ರೆ ಇದನ್ನ ತಡೆ ಹಿಡ್ತಕ್ಕಂಥದ್ದು ಮೂರ್ಖತನದ ಪರಮಾವಧಿ. ರಾಜಕೀಯಕ್ಕಾಗಿ ಕರುಣಾನಿಧಿಯವರ ಕಾಲದಿಂದ, ಜಯಲಲಿತಾ ಅವರ ಕಾಲದಿಂದ ಒಂದೇ ಸಮನೆ ವಿರೋಧ ಮಾಡ್ತಾ ಇದ್ದಾರೆ. ಸ್ಟಾಲಿನ್ಗೆ ಬೆಂಬಲ ಕೊಟ್ಟವರು ಯಾರು? ಕಾಂಗ್ರೆಸ್. ಯಾರು ಕಾಂಗ್ರೆಸ್? ರಾಹುಲ್ ಗಾಂಧಿ ಅವರ ಕಾಂಗ್ರೆಸ್, ಸಿದ್ದರಾಮಯ್ಯನವರ ಕಾಂಗ್ರೆಸ್, ಡಿ ಕೆ ಶಿವಕುಮಾರ್ ಅವರ ಕಾಂಗ್ರೆಸ್. ಸಿದ್ದರಾಮಯ್ಯನವರೇ, ಡಿ ಕೆ ಶಿವಕುಮಾರ್ ಅವರೇ, ರಾಹುಲ್ ಗಾಂಧಿ ಅವರನ್ನ ಕಳಕಳಿಯಿಂದ ಮನವಿ ಮಾಡ್ತೀನಿ, ನೀವು ಮೊದಲು ಸ್ಟಾಲಿನ್ ಒಪ್ಸಿ, ನಮ್ಗೇನ್ ತಕರಾರಿಲ್ಲ, ತೊಂದರೆ ಇಲ್ಲ, ಮೇಕೆದಾಟ್ ಮಾಡ್ಲಿ ಅಂತ ಹೇಳಿ ಸ್ಟಾಲಿನ್ ಒಪ್ಸಿ, ಅದ್ಭುತವಾಗುತ್ತೆ ಮೇಕೆದಾಟು. ಇದು ಪ್ರಾಮಾಣಿಕವಾಗಿ ಮಾಡಿ. ನಾನೇನ್ ನಿಮ್ಮ ಮೇಲೆ ದ್ವೇಷದ ಕಿಡಿಯನ್ನ ಕಾರ್ತಾ ಇಲ್ಲ. ಪ್ರಾಮಾಣಿಕವಾಗಿ ಮಾಡಿ, ನಿಮ್ಗೆ ಮೇಕೆದಾಟು ಸುಲಭವಾಗುತ್ತೆ. ಮಹತಾಯಿ ಈಗ ಜೋಶಿ ಅವರು ಕೇಂದ್ರದ ಮಂತ್ರಿಯಾಗಿ ಏನೇನೋ ಮಾತಾಡ್ತಾರೆ, ಏನೇನೋ ಮಾತಾಡ್ತಾರೆ. ಅವರು ಓಟಿಗಾಗಿ ಗೋವಾ.